ಇನ್ನು ದೃಶ್ಯ ಸಿನಿಮಾದ ನಾಯಕಿ ನಟಿಯಾಗಿ ರೂಪಾ ಚಂದ್ರಶೇಖರ್ ಅವರು ಐಜಿಯಾಗಿ ಕಾಣಿಸ್ಕೊಳ್ಳೋದು ನಿಮಗೆಲ್ಲ ಗೊತ್ತೇ ಇದೆ. ಇಂಥ ಅದ್ಭುತವಾದ ನಟಿ ಇನ್ನಿಲ್ಲ ಅಂತಲೇ ಹೇಳ್ಬೋದು. ಅದಕ್ಕೆ ಅದಕ್ಕೂ ಮುನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಈ ಕೂಡಲೇ ಬೆಲ್ ಐಕನ್ ಕೂಡ ಮರೆಯದೆ ಕ್ಲಿಕ್ ಮಾಡಿ. ಹೌದು, ರೂಪಾ ಚಂದ್ರಶೇಖರ್ ದೃಶ್ಯಂ ಸಿನಿಮಾವನ್ನು ಅದ್ಭುತವಾಗಿ ಈ ಪಾತ್ರವನ್ನು ನಿರ್ವಹಣೆ ಮಾಡಿದರು. ಈ ಪಾತ್ರದ ಮೂಲಕ ಸಿಕ್ಕಾಪಟ್ಟೆ ಫೇಮಸ್ ಕೂಡ ಆದರು. ಕೇವಲ ಕನ್ನಡ ಮಾತ್ರವಲ್ಲ, ಮಲಯಾಳಂ, ತಮಿಳ್, ತೆಲುಗಿನಲ್ಲೂ ಕೂಡ ಈ ಸಿನಿಮಾ ಡಬ್ಬಾಗಿ ಕೂಡ ಬಂತು. ಅಲ್ಲೂ ಕೂಡ ಇದೇ ರೂಪಾ ಚಂದ್ರಶೇಖರ್ ಅವರೇ ದೃಶ್ಯಮಲ್ಲಿ ಅಭಿನಯ ಮಾಡಿದರು. ಕೇವಲ ದೃಶ್ಯಂ ಮಾತ್ರವಲ್ಲದೆ ದೃಶ್ಯಂ ಮತ್ತು ದೃಶ್ಯಂ ಟು ಎರಡರಲ್ಲೂ ಕೂಡ ಇವರೇ ರವಿಚಂದ್ರನ್ಗೆ ಟಾಂಗ್ ಕೊಡುವ ಪಾತ್ರದಲ್ಲಿ ನಿಂತರು. I G ಪಾತ್ರವನ್ನು ನಿರ್ವಹಿಸಿದರು. ಇವರ ನಿಜವಾದ ಹೆಸರು ಆಶಾ ಅಂತ. ಹೌದು, ಸದ್ಯ ಆಶಾ ಅವರು, ಆಶಾ ಅಯ್ಯರ್ ಅವರು ಇದೀಗ ಇನ್ನಿಲ್ಲ ಅಂತ ಹೇಳ್ಬೋದು. ಯಾಕೆಂದರೆ ಈ ದೃಶ್ಯ ಸಿನಿಮಾ ಆದ ನಂತರ ಅವರು ಯಾವ ಸಿನಿಮಾದಲ್ಲೂ ಕೂಡ ಕಾಣಸಿಗಲಿಲ್ಲ. ಬರೋಬ್ಬರಿ ದೃಶ್ಯ ಸಿನಿಮಾ ಬಂದು ಈಗಾಗಲೇ ಹನ್ನೆರಡು ವರ್ಷಗಳೇ ಕಳೆದೇ ಹೋಯಿತು. ಹೌದು, ಅಲ್ಲಿಂದ ಇಲ್ಲಿಯ ತನಕ ಯಾವ ಸಿನಿಮಾಗಳಲ್ಲೂ ಕೂಡ ಕಾಣಸಿಗಲಿಲ್ಲ. ಸದ್ಯ ಹೌಸ್ ವೈಫ್ ಆಗಿ ಈಗ ಆಂಧ್ರದಲ್ಲಿ ಆರಾಮಾಗಿ ಇದ್ದಾರೆ ಅಂತ ಸಹ ಹೇಳ್ಬೋದು. ಇನ್ನು ಚೆನ್ನೈನಲ್ಲಿ ಕೂಡ ಅವರದೊಂದು ರೆಸಾರ್ಟ್ ಕೂಡ ಇದೆ, ಅದನ್ನು ಸಹ ನೋಡ್ಕೊಳ್ತಿದ್ದಾರೆ. ಸದ್ಯ ಈಗ ಏಕಾಏಕಿ ಸಿನಿಮಾ ರಂಗದಿಂದ ಈಗ ದೂರ ಉಳಿದು ಇನ್ನಿಲ್ಲವಾಗಿದ್ದಾರೆ. ಆದರೆ ಸಿನಿಮಾ ರಂಗದಿಂದ ದೂರ ಉಳಿಯಲು ಕಾರಣವೇನು ಎಂಬುದನ್ನು ಇಲ್ಲಿಯ ತನಕ ಆಶಾ ಅವರು ಎಲ್ಲೂ ಕೂಡ ತಿಳಿಸಿಲ್ಲ ಅಂದರೆ.